ಒಬ್ಬ ಕಲಿಕಾರ್ಥಿ ಇನ್ನೊಬ್ಬ ಕಲಿಕಾರ್ಥಿಯ ಜೊತೆಗೂಡಿ ಕಲಿಯುವ ಕಲಿಕಾ ವಿಧಾನವನ್ನು ಸಹವರ್ತಿ ಕಲಿಕೆ ಎನ್ನುತ್ತೇವೆ. ಸಹವರ್ತಿ ಕಲಿಕೆಯಲ್ಲಿ ಕಲಿಕೆ ಏಕಮುಖ ಪ್ರಕ್ರಿಯೆ ಆಗದೆ ದ್ವಿಮುಖ ಪ್ರಕ್ರಿಯೆಯಾಗಿದೆ. ಕಲಿಕೆ ಮುಕ್ತವಾಗಿ ಸಾಗುವುದರಿಂದ ಕಲಿಕೆ ಸುಗಮವಾಗಿ ಮತ್ತು ಸರಳವಾಗಿಯೂ ನಡೆಯುತ್ತದೆ. ಯಾವುದೇ ರೀತಿಯ ಒತ್ತಡಗಳಾಗಲಿ, ನಿರ್ಬಂಧಗಳಾಗಲಿ ಇಲ್ಲದಿರುವುದರಿಂದ ಕಲಿಕೆ ಸುಮನೋಹರವಾಗಿರುತ್ತದೆ. ಇಂತಹ ಸಹವರ್ತಿ ಕಲಿಕಾ ವಿಧಾನವನ್ನು ಗಣಿತ ವಿಷಯದ ಮೂಲ ಕ್ರಿಯೆಗಳ ಕಲಿಕೆಯಾಗಿ ಬಳಸಿದಾಗ ಮಕ್ಕಳು ಸುಲಭವಾಗಿ ಕಲಿಯುತ್ತವೆ.
ಇರೋರ್ನೇ ಒಂದು ಗುಂಪು ಮಾಡೋದು, ಗುಣಾಕಾರ ಯಾರು ಚೆನ್ನಾಗಿ ಹೇಳ್ಕೊಡ್ತಾನೆ ಅವ್ರನ್ನ ಲೀಡರ್ ಮಾಡೋವಂಥದ್ದು.
ಹ್ಞೂ.
ಅದು ನೀವು ಹೇಳೋದು ಒಂದು ವಿಷಯಕ್ಕೆ ಸೂಟ್ ಆಗುತ್ತೆ ಸರ್.
ಹೌದು.
ಒಂದೇ ವಿಚಾರಕ್ಕೆ ಇಲ್ಲ, ಎಲ್ಲ ವಿಚಾರಕ್ಕೆ ನಾವು ಇದು ಮಾಡ್ತಾ ಇಲ್ಲ.
ಅವ್ರು ಎಲ್ಲ ವಿಷಯದ ಮೇಲೆ.
ಯಾಕಂದ್ರೆ ಗಣಿತ ಮಾತ್ರ ಕಷ್ಟ ಅಂತಿರೋದ್ರಿಂದ ಗಣಿತವನ್ನ ಕಲ್ತ್ಕೊಂಡ್ರೆ ಮಕ್ಕಳಿಗೆ ಮುಂದೆ ಅದು ಅನುಕೂಲ ಆಗುತ್ತೆ ಅಂತೇಳಿ.
ಎಲ್ಲ ವಿಚಾರಕ್ಕೂ ಒಂಚೂರು ನಾವಿಲ್ಲದಾಗ ಶಿಕ್ಷಕರು ಈ ಥರ ಕಾರ್ಯ ಯಾರೋ ಬಂದಾಗ ಮಕ್ಕಳು ಎಲ್ಲ ವಿಷಯನೂ ಅಲ್ಲಿ ಮೇಂಟೈನ್ ಮಾಡ್ತಿರ್ತಾರೆ.
ಹಾಗಾಗಿ
ಇಂಗ್ಲೀಷ್ ಒಬ್ಬ ಲೀಡ್ರ್ ಓದಿರ್ತಿರ್ತಾನೆ, ಕೆಳಗಿನವ್ರು ಓದ್ತಿರ್ತಾರೆ. ವರ್ಡ್ಸ್ ಬರಕ್ಕೆ ಕೊಟ್ಟಿರ್ತೀವಿ, ವರ್ಡ್ಸ್ ಬರೆಸ್ತಿರ್ತಾರೆ. ಅದನ್ನ ಅವರೇ ಜಾಸ್ತಿ ಸಾಧ್ಯ ಚೆಕ್ ಮಾಡ್ತಿರ್ತಾರೆ. ತಪ್ಪಾಗಿದ್ದು ರೌಂಡ್ ಹಾಕ್ತಿರ್ತಾರೆ.
ಆ ಥರದ್ದು ಸರ್.
ಇಂಥವೆಲ್ಲ ಕಾರ್ಯಗಳು ಕನ್ನಡ, ಇಂಗ್ಲೀಷ್, ಗಣಿತ ಎಲ್ಲವಕ್ಕೂ ನಡಿತೈತೆ. ಸ್ವಲ್ಪ ಏನೋ ಏನಿಲ್ಲ ವ್ಯತ್ಯಾಸ, ಈ ಥರ ಡಿಫಿಕಲ್ಟಿ ಐತೆ ಅವ್ರಿಗೆ.
ಅದು ಕ್ಲಾಸಿಗೆ ಬಂದಾಗ ಬೇಕಾದ್ರೆ ಅಲ್ಲಿ ಇನ್ನೊಂಚೂರು ಡೀಟೇಲ್ಡ್ ಆಗಿ ಬೇಕಾದ್ರೆ ಇದು ಮಾಡೋಣ, ನೋಡಿ ಮಕ್ಕಳಿಗೂ ಗೈಡ್ ಮಾಡೋಣ.
ಏ ಬರ್ರಿ ಸರ್, ಬರ್ರಿ, ಎನಿ ಟೈಮ್. ಏ ಬರ್ರಿ, ಬನ್ನಿ ಬನ್ನಿ.
ಹಾಗಾಗಿ ಇದು ನಾನು ನೀವೇನು ಪ್ರತಿದಿನ ಆನ್ಲೈನಲ್ಲಿ ಕೂತ್ಕೊಂಡು ಎಂಟ್ರಿ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಏನೂ ಇಲ್ಲ. ಒಂದು ಟ್ರ್ಯಾಕರ್ ಒಂದು ಮಗುಗೆ ನೀವು ಲೀಡರ್ಗೆ ಹೇಳ್ಕೊಟ್ರೆ ಸಾಕು, ಅವ್ರು ಈ ಥರ ಟ್ರ್ಯಾಕರ್ ಮಾಡ್ಕೊಂಡು ಅಲ್ಲಿ ನೀವು ಕಲಿಕಾಂಶಗಳನ್ನ ಕೊಟ್ಟರೆ ಆ ಟ್ರ್ಯಾಕರ್ನ ಅವರು ಫಿಲ್ ಮಾಡ್ತಾ ಹೋಗ್ತಾರೆ.
ಇದು NGO ಹತ್ರ ಸರ್?
ಇನ್ವಾಲ್ವ್ ಅಂತೇಳಿ ಸರ್.
ಹಾಂ, ಅಲ್ಲ, ಒಂದೊಂದು ಸಬ್ಜೆಕ್ಟ್ನ ಒಂದಿಟ್ಟು ನೀವೇ ಅದು ರೆಡಿ ಮಾಡಿ ಕೊಟ್ಬಿಟ್ಟು ಅದನ್ನ ಕಲಿಸ್ಬಿಡ್ತೀರಿ.
ಹಾಗಾಗಿ ಇಲ್ಲ, ಸಬ್ಜೆಕ್ಟ್ ಏನಿಲ್ಲ. ಈಗ ನನ್ನ ಕ್ಲಾಸಲ್ಲಿ ನನ್ನ ಮಗು ಸಾಮರ್ಥ್ಯ ಏನೋ ಅಂತ ನನಗೆ ಗೊತ್ತಿರುತ್ತೆ. ಏನು ಕಲ್ತಿಲ್ವೋ ಅದನ್ನು ಕಲಿಸೋ ಅಂಥದ್ದು, ಗಣಿತದಲ್ಲಿ ಬೇಸಿಕ್ ಕಲಿಸೋ ಅಂಥದ್ದು. ಈಗ ನೀವು 5ನೇ ಕ್ಲಾಸಲ್ಲಿರೋ ಮಗುಗೆ 3ನೇ ಕ್ಲಾಸಲ್ಲಿರೋ ಬೇಸಿಕ್ ಮ್ಯಾಥಮೆಟಿಕ್ಸ್ ಬರ್ತಾ ಇಲ್ಲ ಅಂದ್ರೆ 5ನೇ ಕ್ಲಾಸಲ್ಲೇ 3ನೇ ಕ್ಲಾಸ್ ಸಾಮರ್ಥ್ಯಗಳನ್ನ ಕಲಿಸುವಂಥದ್ದು ಅಷ್ಟೇ, ಇನ್ನೇನಿಲ್ಲ.
ಸಂಕಲನ ಮಾಡುವಾಗ ಒಂದೇ ರೀತಿಯ ಚಿಹ್ನೆಗಳಿದ್ದಾಗ ಅದೇ ಚಿಹ್ನೆಯನ್ನು ಬರಿಬೇಕು. ಈ ಕಾನ್ಸೆಪ್ಟ್ ಮೊದಲು ಗೊತ್ತಾಗುತ್ತೆ ಮಗುವಿಗೆ. ಎರಡನೇದು, ಎರಡು ಸಂಖ್ಯೆಗಳನ್ನ ಕೂಡಿಡಬೇಕು. ಈಗ -3 ಇದೆ, -4 ಇದೆ. ಹೀಗಿದ್ದಾಗ -3ರಲ್ಲಿ 4 ಕಳೀರಿ ಅಂದಾಗ ಇಲ್ಲಿ ಚಿಹ್ನೆಗಳನ್ನು ಗಮನಿಸ್ಬೇಕು. ಫಸ್ಟ್ ಚಿಹ್ನೆಗಳು ಏನಿದೆ, ಇದು ಸಜಾತೀಯ ಚಿಹ್ನೆಗಳಿವೆ. ಸಜಾತೀಯ ಚಿಹ್ನೆಗಳಿದ್ದಾಗ ಅದೇ ಚಿಹ್ನೆಯನ್ನು ಬರೆದು ಅಂಕೆಗಳನ್ನು ಸಂಖ್ಯೆಗಳನ್ನ ಕೂಡಿಡಬೇಕು ಅಂತ. ಅವಾಗ 4ಕ್ಕೆ 3 ಕೂಡಿದ್ರೆ 7 ಆಯಿತು. -3ರಲ್ಲಿ 4 ಕಳೆದ್ರೆ -7 ಬರುತ್ತೆ. ಇದು ಚಿಹ್ನೆಗಳನ್ನ ಗಮನಿಸುವಂತ ಒಂದು ಅಂಶವನ್ನ ಮಗುವಿನ ಮನಸ್ಸಿನಲ್ಲಿ ನಾವು ಬೆಳೆಸಬೇಕು ಫಸ್ಟ್.
ಚಿಹ್ನೆಯನ್ನ ಗಮನಿಸಿದಾಗ ಮಗು ಮುಂದೆ ಲೆಕ್ಕಗಳು ತಾನೇ ತಾನಾಗಿ ಬರ್ತದೆ. ಆ ಚಿಹ್ನೆಗಳನ್ನು ಗಮನಿಸೋದಕ್ಕೆ ನಾವು ಹೇಳೋದೇ ಇಲ್ಲ. ಏ ಎರಡರಾಗ ಎರಡು ನಿನ್ನ ಕಡೆಗೆ ಎರಡು ಚಾಕ್ಲೇಟ್ ಅದಾವು, ಇವ ಮೂರು ಚಾಕ್ಲೇಟ್ ಕೊಡ್ತಾನೆ, ಹಾಗಾದ್ರೆ ಎಷ್ಟು ಚಾಕ್ಲೇಟ್ ಆದವು? ಒಳ್ಳೆಯ ಉದಾಹರಣೆ. ಆದರೆ ಇದು ಯಾವಾಗ ಇದು ಅನುಭವಾತ್ಮಕವಾಗಿರ್ತಕ್ಕಂಥ ಕಲಿಕೆಯನ್ನು ಹೇಳಿದ್ರಿ, ಅದನ್ನೇ ಏನಪ್ಪ ಅಂತಂದ್ರೆ ನೀವು ನಮ್ಮ ಇದಕ್ಕಾಗಿ ಬರಬೇಕಲ್ಲೇ ಯಾವುದು ಫಾರ್ಮಲ್ ಎಜುಕೇಷನ್ಗೆ. ಇನ್ಫಾರ್ಮಲಲ್ಲಿ ನೀವು ಕೇಳಿರ್ತಾರೆ ಈಗ, ನಿನ್ನ ಹತ್ರ 2 ರೂಪಾಯಿ ಇದೆ, ಇವನ ಹತ್ರ 4 ರೂಪಾಯಿ ಇದೆ, ಒಟ್ಟು ಕೂಡಿದಾಗ ಎಷ್ಟಾಯ್ತು ಅಂತ ಹೇಳಿದಾಗ ಆ ಮಗು ಹೇಳ್ತದೆ. ಆದರೆ ಫಾರ್ಮಲ್ ಎಜುಕೇಷನಲ್ಲಿ ನಾವು ಹೇಗೆ ಕಲಿಸ್ಬೇಕು ಅದು ಭಾಳ ಇಂಪಾರ್ಟೆಂಟ್. ನಿನ್ನ ಹತ್ರ 2 ಇದೆ ಅಂದರೆ ನಿನ್ನ ಹತ್ರ ಇದ್ದರೆ ಪ್ಲಸ್ ಅದು, ಆಮೇಲೆ ಇವನು 4 ರೂಪಾಯಿ ನಿನಗೆ ಕೊಟ್ಟ, ಅವಾಗ ಪ್ಲಸ್ ಆಯಿತು, ಅವಾಗ ಪ್ಲಸ್ 6 ಬರುತ್ತೆ. ಇದೇ ರೀತಿ ಕಳೆಯ ಲೆಕ್ಕ ಹಾಗೆ ಮಾಡಬೇಕು. ಈಗ ನಾಲ್ಕರಲ್ಲಿ 1 ಕಳೆದು ಬಿಟ್ರೆ 3 ಬರುತ್ತೆ ಅನ್ನೋದು ಗೊತ್ತು. ಬಟ್ 3ರಲ್ಲಿ 4 ಕಳೆದಾಗ ಮಗು ಹೇಗೆ ಇರ್ತದೆ, 4 ರೂಪಾಯಿ ಸಾಲ ಮಾಡ್ತದೆ. ಮೈನಸ್ ಅಂದ್ರೆ ಏನು? ಇದು ಸಾಲ. ಪ್ಲಸ್ ಅಂದ್ರೆ ನಿನ್ನ ಹತ್ರ ಇರುವುದು ಗಳಿಕೆ. ಇಲ್ಲಿ ಮಗು 4 ರೂಪಾಯಿ ಸಾಲ ಮಾಡ್ತದೆ. ಮಗು 4 ರೂಪಾಯಿ ಸಾಲ ಮಾಡಿರ್ತ. ಆ ಹುಡುಗ ಏನ್ ಮಾಡ್ತಾನೆ, ಸಾಲ ಕೊಟ್ಟವನು, ಏ ನನ್ನ ದುಡ್ಡು ಬೇಕಪ್ಪ, ನನಗೆ 4 ರೂಪಾಯಿ ನೀನು ಸಾಲ ಇಸ್ಕೊಂಡಿದ್ದೆಲ್ಲ ಕೊಡ್ಬೇಕಂತ. ಕೊಡ್ಬೇಕಂದಾಗ ಸಾಲ ಇಸ್ಕೊಂಡವನ ಹತ್ರ 1 ರೂಪಾಯಿ ಮಾತ್ರ ಇದೆ. ಅವಾಗ ಇಲ್ಲ, ನನ್ನ ಹತ್ರ 1 ರೂಪಾಯಿ ಇದೆ ತಗೋ ನೀನು ಅಂತ ನಾವು. ಆದ್ರೆ ಅವ ಒಪ್ಕೊಳ್ಳೋದಿಲ್ಲ. ಇಲ್ಲ, ನನಗೆ ಅರ್ಜೆಂಟ್ ಇದೆ, 4 ರೂಪಾಯಿನೇ ಬೇಕು ನನಗೆ, ನನ್ನ ಸಾಲ ನೀನು ಪೂರ್ಣ ವಾಪಸ್ ಕೊಡ್ಬೇಕಂತ. ಅವಾಗ ಆ ಮಗು ಏನು ಮಾಡ್ತದೆ, ಅವಾಗ ಇನ್ನೊಬ್ಬರ ಹತ್ರ 3 ರೂಪಾಯಿನ ಏನು ಮಾಡ್ತದೆ, ಸಾಲವಾಗಿ ತಗೊಳ್ತದೆ. ಇನ್ನೊಬ್ಬರ ಹತ್ರ 3 ರೂಪಾಯಿ ಸಾಲವಾಗಿ ತಗೊಂಡೇನಪ್ಪ ಅಂದ್ರೆ ಅವನ ಪೂರ್ಣ ಅವನ ಹಣವನ್ನು ಅವನಿಗೆ ಕೊಡ್ತಾನೆ. ಮತ್ತೆ ಅವನು ಏನಾಯ್ತದೆ, 3 ರೂಪಾಯಿ ಸಾಲ ಆಗ್ತದೆ. ಸಾಲ ಅಂದರೆ ಮೈನಸ್, ಮೈನಸ್ ಅಲ್ಲಿ ಬರ್ತದೆ. ಹೀಗೆ ಆ ಮಗು ಏನಪ್ಪ ಅಂದ್ರೆ ನಿತ್ಯ ಜೀವನದಲ್ಲಿ ಬಳಕೆ ಇರುವಂತಹ ಉದಾಹರಣೆಗಳನ್ನು, ಘಟನೆಗಳನ್ನು, ಸಂಗತಿಗಳನ್ನು, ಸನ್ನಿವೇಶಗಳನ್ನು ತೆಗೆದುಕೊಂಡು ನಾವು ಹೇಳಿದಾಗ ಮಗು ಏನಪ್ಪ ಅಂದ್ರೆ ಪರ್ಫೆಕ್ಟ್ ಆಗ್ತದೆ. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು, ಬಡ ಮಕ್ಕಳು, ನಿರ್ಲಕ್ಷಿತ ಮಕ್ಕಳಿದ್ದಾರೆ. ಬಹಳ ಅವರು ಇವತ್ತು ಕಲಿಬೇಕನ್ನುವಂಥ ಬಹಳ ಅಪೇಕ್ಷೆ ಇಟ್ಕೊಂಡು ಬಂದಿರತಕ್ಕಂಥ ಮಕ್ಕಳಿದ್ದಾವೆ, ಬಹಳ ಇಚ್ಛೆಯನ್ನು ಇಟ್ಕೊಂಡು ಬಂದಿರತಕ್ಕಂಥ ಮಕ್ಕಳಿದ್ದಾವೆ. ಆ ಮಕ್ಕಳು 1ನೇ ಕ್ಲಾಸಿಗೆ ಬಂದಾಗ, LKG ಬಂದಾಗ ನಾವು ನೋಡ್ತೀವಿ, ಎಷ್ಟು ಕಾತುರದಿಂದ ಬಂದಿರ್ತವೆ ಮಗು. ತನ್ನ ಮನೆಯಲ್ಲಿ ಮಗು ಕಲಿತು ಬಂದಿರ್ತದೆ, ಪರಿಸರದಲ್ಲಿ ಕಲಿತು ಬಂದಿರ್ತದೆ, ಅದು ಗೊತ್ತಿರ್ತದೆ ಮಗುವಿಗೆ. ಆ ಸಂಕಲನ ಗೊತ್ತಿದೆ, ವ್ಯವಕಲನ ಗೊತ್ತಿದೆ, ಇವೆಲ್ಲ ಗೊತ್ತಿರೋದಕ್ಕೆ ನಾವೇನಪ್ಪ ಅಂದ್ರೆ ಒಂದು ಮೂರ್ತ ರೂಪವನ್ನು ಕೊಡಬೇಕಾಗಿದೆ. ಅಮೂರ್ತ ರೂಪದಲ್ಲಿ ಮಗು ಎಲ್ಲವೂ ತಿಳ್ಕೊಂಡಿದೆ, ಅದಕ್ಕೆ ಮೂರ್ತ ರೂಪವನ್ನು ಕೊಡ್ತಕ್ಕಂಥ
ಕೆಲಸ ಆಗಬೇಕಾಗಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.